ನಮಸ್ಕಾರ ಗೆಳೆಯರೇ, ಇತ್ತೀಚೆಗೆ the print ವೆಬ್ಸೈಟ್ನಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿತ್ತು. ಇದರಲ್ಲಿ ಅಡ್ಮಿರಲ್ ಅರುಣ್ ಪ್ರಕಾಶ್ ಅವರು ತಮ್ಮ ಮಹತ್ವದ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಹಾಗೂ ಈ ಆರ್ಟಿಕಲ್ನಲ್ಲಿ ಅವರು ಪ್ರಸ್ತಾಪಿರುವ ವಿಷಯಗಳು ತುಂಬಾ ಆಸಕ್ತಿದಾಯಕವಾಗಿವೆ ಮತ್ತು ಪ್ರಸ್ತುತ ಸನ್ನಿವೇಶದಲ್ಲಿ ಇದರ ಬಗ್ಗೆ ಚರ್ಚೆ ಮಾಡುವುದು ಕೂಡ ಬಹಳ ಮುಖ್ಯವಾಗಿದೆ. ಗೆಳೆಯರೇ, ಈ ಆರ್ಟಿಕಲ್ನ ಟೈಟಲ್ ಏನ್ ಗೊತ್ತಾ? India is an aerospace giant on paper, import in practice. ಅಂದ್ರೆ ಭಾರತ ಕಾಗದದ ಮೇಲೆ ಮಾತ್ರ ಏರೋಸ್ಪೇಸ್ ಅಥವಾ ವೈಮಾನಿಕ ಕ್ಷೇತ್ರದ ದೈತ್ಯ ಶಕ್ತಿ, ಆದರೆ ಆಕ್ಚುಲ್ ಆಗಿ ನಾವು ಇವತ್ತಿಗೂ ಶಸ್ತ್ರಾಸ್ತ್ರಗಳನ್ನ ಇಂಪೋರ್ಟ್ ಮಾಡಿಕೊಳ್ಳುವ ದೇಶವಾಗಿಯೇ ಉಳಿದಿದ್ದೇವೆ. ಹಾಗೂ ಇದರ ಜೊತೆಗೆ ಚೀನಾ ಏನ್ ಸರಿಯಾಗಿ ಮಾಡಿತ್ತು ಮತ್ತು ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೇವೆ ಅನ್ನೋದನ್ನು ಕೂಡ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಗೆಳೆಯರೇ, ಇದನ್ನ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ನಮಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಅವರು ಹೇಳಿದ ಮುಖ್ಯ ಪಾಯಿಂಟ್ಸ್ ನ ಜೊತೆಗೆ ನಮ್ಮ ಕೆಲವು ಅಭಿಪ್ರಾಯಗಳನ್ನ ಸೇರಿಸಿ ಒಂದು ಕ್ಲಿಯರ್ ಪಿಕ್ಚರ್ ಅನ್ನ ನೋಡೋಣ. ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಪ್ರಸ್ತುತ ಸನ್ನಿವೇಶವನ್ನ ನೋಡುವುದಾದ್ರೆ ನಮ್ಮ ಎರಡು ಮುಖ್ಯ ಸ್ವದೇಶಿ ಅಂದ್ರೆ ಇಂಡಿಜಿನಸ್ ಪ್ರಾಜೆಕ್ಟ್ಗಳಲ್ಲಿ ದೊಡ್ಡ ಮಟ್ಟದ ಡಿಲೇ ಕಾಣಿಸ್ತಾ ಇದೆ. ನಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಇದಕ್ಕೆ ಬೇಕಾದ ಎಂಜಿನ್ ಸಪ್ಲೈ ಅಮೆರಿಕದಿಂದ ಸರಿಯಾಗಿ ಸಿಗ್ತಾ ಇಲ್ಲ. G F four zero four ಎಂಜಿನ್ಗಳು ನಮಗೆ ನಿಗದಿತ ಸಮಯಕ್ಕಿಂತ ತುಂಬಾ ತಡವಾಗಿ ಬರ್ತಾ ಇವೆ. ನಮಗೆ ಕೊಡಬೇಕಾದ ಸಂಖ್ಯೆಯಲ್ಲಿಯೂ ಡೆಲಿವರಿ ಆಗ್ತಾ ಇಲ್ಲ. ಒಪ್ಪಂದದ ಪ್ರಕಾರ ಪ್ರತಿ ತಿಂಗಳು ಎರಡು ಎಂಜಿನ್ ಕೊಡಬೇಕಿತ್ತು, ಆದರೆ ಇಲ್ಲಿಯವರೆಗೆ ಕೇವಲ ಐದು ಎಂಜಿನ್ಗಳು ಮಾತ್ರ ಡೆಲಿವರ್ ಆಗಿವೆ. ಇದರಿಂದಾಗಿ ಪೂರ್ತಿ ತೇಜಸ್ ವಿಮಾನಗಳ ಡೆಲಿವರಿಯೇ ತಡವಾಗ್ತಾ ಇದೆ. ಗೆಳೆಯರೆ, ಇದಕ್ಕೆ ಬೇರೆ ಕಾರಣಗಳಿದ್ರೂ ಎಂಜಿನ್ ಸಿಗದಿರುವುದು ಮುಖ್ಯ ಕಾರಣವಾಗಿದೆ. ಎರಡನೆಯದು A L H Dhruva helicopter. ಇನ್ನೊಂದು ಕಡೆ ಎ ಎಲ್ ಎಚ್ ಧ್ರುವ ಹೆಲಿಕಾಪ್ಟರ್ನ ನೆವಲ್ ವರ್ಷನ್ ಕಳೆದ ಹನ್ನೊಂದು ತಿಂಗಳುಗಳಿಂದ ಗ್ರೌಂಡ್ ಆಗಿದೆ, ಅಂದ್ರೆ ಹಾರಾಟವನ್ನ ನಡೆಸ್ತಾ ಇಲ್ಲ. ಇದರಲ್ಲಿ ಯಾವುದೋ ಡಿಸೈನ್ ದೋಷವಿರಬಹುದು ಅಂತ ಹುಡುಕ್ಲಾಗ್ತಾ ಇದೆ, ಆದ್ರೆ ಇನ್ನು ಸ್ಪಷ್ಟವಾಗಿ ಸಮಸ್ಯೆ ಸಿಗ್ತಾ ಇಲ್ಲ. ಹಾಗೇನೆ ಇದು ಏನನ್ನ ತೋರಿಸುತ್ತದೆ ಅಂದ್ರೆ, ನಾವು ಸ್ವದೇಶಿ ಸಿಸ್ಟಮ್ಗಳನ್ನ ತಯಾರಿಸಿದ್ದೇವೆ ನಿಜ, ಆದ್ರೆ ನಮ್ಮಲ್ಲಿ ಇನ್ನು ಪ್ರಬುದ್ಧವಾದ research and development R and D infrastructure ಇಲ್ಲದಿರುವುದರಿಂದ ಸಮಸ್ಯೆ ಬಂದಾಗ ಅದನ್ನ ಸ್ಮೂತ್ ಆಗಿ ಬಗೆಹರಿಸುವುದಕ್ಕೆ ಕಷ್ಟಪಡ್ತಾ ಇದ್ದೇವೆ. ಸೊ ಇಂಥ ಬೇಸಿಕ್ ಪ್ರಾಜೆಕ್ಟ್ಗಳಲ್ಲಿ ನಾವು ಒದ್ದಾಡುತ್ತಿರುವಾಗ ನಮ್ಮ ಕನಸುಗಳು ಮಾತ್ರ ಆಕಾಶದಷ್ಟಿವೆ. ನಾವು ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಆದ ಎಮ್ಕಾ ಡೆವಲಪ್ ಮಾಡುವುದಕ್ಕಾಗಿ ಹೊರಟಿದ್ದೇವೆ. ನೌಕಾಪಡೆಗಾಗಿ T E D B F ಮಾಡಲು ಹೊರಟಿದ್ದೇವೆ. ಇದಷ್ಟೇ ಅಲ್ಲ, ತೇಜಸ್ ಮಾರ್ಕ್ ಟು ಬಗ್ಗೆ ಅಡ್ಮಿರಲ್ ಅವರು ಜಾಸ್ತಿ ಹೇಳಿಲ್ಲವಾದರೂ ಅದರ ಬಗ್ಗೆಯೂ ಕೂಡ ಚರ್ಚಿಸಬೇಕು. ಯಾಕಂದ್ರೆ ಒರಿಜಿನಲ್ ಪ್ಲಾನ್ ಪ್ರಕಾರ ತೇಜಸ್ ಮಾರ್ಕ್ ಟು ಈ ಪಾರ್ಟಿಗೆ ರೋಲ್ ಔಟ್ ಆಗಬೇಕಿತ್ತು. ಆದ್ರೆ ಈಗ ಅದು ಎರಡ್ ಸಾವಿರದ ಇಪ್ಪತ್ತರ ಮೊದಲ ತ್ರೈಮಾಸಿಕಕ್ಕೆ ಹೋಗಿದೆ. ಅದರ ಮೊದಲ ಹಾರಾಟ ಎರಡ್ ಸಾವಿರದ ಇಪ್ಪತ್ತಾರರ ಕೊನೆಯಲ್ಲಿ ಅಥವಾ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಆಗ್ಬಹುದು. ಸೊ ನೋಡಿ ಗೆಳೆಯರೆ, ನಮ್ಮ ಹತ್ತಿರ ಮ್ಯಾನುಫ್ಯಾಕ್ಚರಿಂಗ್ ಇನ್ಫ್ರಾಸ್ಟ್ರಕ್ಚರ್ ಇದೆ, ಎಂ ಎಸ್ ಎಂ ಇಗಳಿವೆ. ನಾವು ದಶಕಗಳಿಂದ ಲೈಸೆನ್ಸ್ ಅಡಿಯಲ್ಲಿ ವಿಮಾನಗಳನ್ನ ತಯಾರಿಸುತ್ತಿದ್ದೇವೆ. ಮಿಗ್ ಟ್ವೆಂಟಿ ಒನ್ ಇರಲಿ, ಸುಖೋಯ್ ಥರ್ಟಿ ಆಗಿರಲಿ ಅಥವಾ ಬೇರೆ ಹೆಲಿಕಾಪ್ಟರ್ ಆಗಿರಲಿ, ನಮಗೆ ಇಂಡಸ್ಟ್ರೀಸ್ ಅನುಭವ ಇದೆ. ಈ ಮ್ಯಾನುಫ್ಯಾಕ್ಚರಿಂಗ್ ನಮಗೆ ಇಶ್ಯೂ ಅಲ್ಲ. ಆದ್ರೂ ನಾವು ಯಾಕೆ ಸ್ಟ್ರಗಲ್ ಮಾಡ್ತಾ ಇದ್ದೇವೆ? ಇದಕ್ಕೆ ದೊಡ್ಡ ಕಾರಣ ಏನಂದ್ರೆ ನಾವು ಇನ್ಸ್ಟಿಟ್ಯೂಷನ್ಸ್ ಅಥವಾ ಸಂಸ್ಥೆಗಳನ್ನ ಕಟ್ಟಿದೆವು, ದೊಡ್ಡ ವರ್ಕ್ ಫೋರ್ಸ್ ಕೂಡ ಇದೆ. ಆದ್ರೆ ನಾವು ಲೈಸೆನ್ಸ್ ಪ್ರೊಡಕ್ಷನ್ ಮೇಲೆ ಹಾಕಿದ ಕೋಟ್ಯಾಂತರ ರೂಪಾಯಿ ಹಣದಿಂದ ಕಲಿಯಬೇಕಾದದ್ದನ್ನ ಕಲಿಯಲಿಲ್ಲ. ಇವತ್ತಿಗೂ ನಮ್ಮ ಸ್ವದೇಶಿ ಪ್ರಾಜೆಕ್ಟ್ಗಳು ಹಂಡ್ರೆಡ್ ಪರ್ಸೆಂಟ್ ಸ್ವದೇಶಿ ಆಗಿಲ್ಲ. ಹಾಗೆ ನೋಡಿದ್ರೆ ಯಾವ ಪ್ರಾಜೆಕ್ಟ್ ಕೂಡ ಪೂರ್ತಿ ಸ್ವದೇಶಿ ಆಗಿರಲ್ಲ ಅನ್ನೋದು ನಿಜ. ಆದ್ರೆ ಇಷ್ಟು ವರ್ಷಗಳ ನಂತರವೂ ನಮ್ಮ ಇಂಡಿಯನೈಸೇಷನ್ ಪರ್ಸೆಂಟೇಜ್ ತುಂಬಾ ನಿಧಾನವಾಗಿ ಏರ್ತಾ ಇದೆ. ಮುಖ್ಯವಾದ ಬಿಡಿ ಭಾಗಗಳಿಗೆ ನಾವು ಇವತ್ತಿಗೂ ವಿದೇಶಗಳ ಮೇಲೆ ಡಿಪೆಂಡ್ ಆಗಿದ್ದೇವೆ. ಹಾಗೂ ತೇಜಸ್ ಮಾರ್ಕ್ ಒನ್ ಎ ಇದಕ್ಕೆ ಕ್ಲಾಸಿಕ್ ಉದಾಹರಣೆ. ಗೆಳೆಯರೇ, ನಾವು ಏರೋಸ್ಪೇಸ್ನ ಜಾಯಿಂಟ್ ಹೌದು, ದೊಡ್ಡ ಕಂಪನಿಗಳಿಗೆ ಬಿಡಿ ಭಾಗಗಳನ್ನ ಮಾಡಿಕೊಡುತ್ತೇವೆ. ಆದರೆ ಗ್ರೌಂಡ್ ರಿಯಾಲಿಟಿ ನೋಡಿದ್ರೆ ನಾವು ಇವತ್ತಿಗೂ ಆಮದು ಮಾಡಿಕೊಳ್ಳುವವರೇ. ಹಾಗೇನೆ ಇನ್ನು ಡಿ ಆರ್ ಡಿ ಒ ವಿಷಯಕ್ಕೆ ಬರೋದಾದ್ರೆ ಡಿ ಆರ್ ಡಿ ಒ ಹತ್ತಿರ ಟ್ಯಾಲೆಂಟೆಡ್ ವಿಜ್ಞಾನಿಗಳ ದೊಡ್ಡ ಪೂಲೆ ಇದೆ. ಸುಮಾರು ಐವತ್ತು ಲ್ಯಾಬ್ಗಳಿವೆ, ಅತ್ಯಾಧುನಿಕ ಸೌಲಭ್ಯಗಳಿವೆ, ಸುಮಾರು ಹದಿನಾರು ರಕ್ಷಣಾ ಸಾರ್ವಜನಿಕ ವಲಯದ ಘಟಕಗಳು ಅಂದ್ರೆ ಪಿ ಎಸ್ ಯೂಸ್ ಮತ್ತು ಆರ್ಡಿನನ್ಸ್ ಫ್ಯಾಕ್ಟರಿಗಳಿವೆ. ಇವರು ದಶಕಗಳಿಂದ ಲೈಸೆನ್ಸ್ ಪ್ರೊಡಕ್ಷನ್ ಹೆಸರಲ್ಲಿ ಸ್ಕ್ರೂ ಡ್ರೈವರ್ ಟೆಕ್ನಾಲಜಿ ಬಳಸ್ತಾ ಇದ್ದಾರೆ ಹೊರತು ಆ ಅನುಭವವನ್ನ ಅರ್ಥಪೂರ್ಣ ರಿಸಲ್ಟ್ ಆಗಿ ಬದಲಿಸುವುದಕ್ಕೆ ಆಗಿಲ್ಲ. ಆರ್ಡಿನನ್ಸ್ ಫ್ಯಾಕ್ಟರಿಗಳು ಇವತ್ತಿಗೂ ಹಳೆಯ ರಷ್ಯನ್ ವೆಪನ್ಗಳನ್ನ ಕಾಪಿ ಮಾಡ್ತಾ ಇವೆ. ಹಾಗೆ ನೋಡಿದ್ರೆ ಡಿ ಆರ್ ಡಿ ಒ ಕೆಲವು ಕಡೆ ಅದ್ಭುತ ಕೆಲಸವನ್ನು ಕೂಡ ಮಾಡಿದೆ. ವಿಶೇಷವಾಗಿ ಮಿಸೈಲ್ಸ್ಗಳ ವಿಷಯದಲ್ಲಿ ತುಂಬಾ ಒಳ್ಳೆ ಕೆಲಸ ಆಗಿದೆ. ಇತ್ತೀಚಿನ ವರದಿಯ ಪ್ರಕಾರ ಕಳೆದ ಐದು ವರ್ಷಗಳಲ್ಲಿ ಸ್ವದೇಶಿ ರಿಸರ್ಚ್ನಿಂದಾಗಿ ನಾವು ಸುಮಾರು ಅರವತ್ನಾಲ್ಕು ಸಾವಿರದ ನೂರ ಐವತ್ತಾರು ಕೋಟಿ ರೂಪಾಯಿಗಳನ್ನ ಉಳಿಸಿದ್ದೇವೆ. ಹಾಗೂ ಇದು ಡಿ ಆರ್ ಡಿ ಒದ ನಿಜವಾದ ಕೆಪಾಸಿಟಿ ಏನು ಅನ್ನೋದನ್ನ ತೋರಿಸುತ್ತದೆ. ಆದ್ರೆ ಗೆಳೆಯರೇ, ಈ ಪೊಟೆನ್ಷಿಯಲ್ ಇದ್ರೂ ದಶಕಗಳಿಂದ ಅದನ್ನ ನಾವು ಸರಿಯಾಗಿ ಬಳಸಿಕೊಳ್ಳಲಿಲ್ಲ. ಗೆಳೆಯರೇ, ನಮ್ಮಲ್ಲಿರುವ ಅತಿ ದೊಡ್ಡ ಸಮಸ್ಯೆ ಏನಂದ್ರೆ ನಾವು ಒಂದು ಪ್ರಾಜೆಕ್ಟ್ ಹಿಡಿದ್ರೆ ಅದಕ್ಕೆ ಅಂಟಿಕೊಂಡು ಅದನ್ನ ಸಕ್ಸಸ್ ಮಾಡುವ ತಾಳ್ಮೆ ತೋರಿಸಲ್ಲ. ಒಂದು ಪ್ರಾಜೆಕ್ಟ್ ಅರ್ಧಂಬರ್ಧ ಇರುವಾಗಲೇ ನಾವು ಮುಂದಿನಕ್ಕೆ ಜಿಗಿಯುತ್ತೇವೆ. For example Kaveri engine. Kaveri engine program ಸರಿಯಾದ ಫಂಡಿಂಗ್ ಕೊಟ್ಟು ಈ ಎಂಜಿನ್ ಬರುವವರಿಗೆ ನಾವು ಬಿಡಲ್ಲ ಅಂತ ಹಠ ಹಿಡಿದಿದ್ರೆ ಇವತ್ತು ನಾವು ಅಮೆರಿಕಾದ ಎಂಜಿನ್ಗೆ ಕಾಯುವ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಆದ್ರೆ ನಾವು ಕಾವೇರಿ ಬಿಟ್ಟು ತೇಜಸ್ ಮಾರ್ಕ್ ಟು ಕಡೆ ಹೋದೆವು ಹಾಗೂ ಅಲ್ಲೂ ಅದೇ ಎಂಜಿನ್ ಸಮಸ್ಯೆ. ಸೊ ಈಗ ಅಮ್ಕಾಗೆ ಮತ್ತೆ ಹೊಸ ಎಂಜಿನ್ ಅಂತ ಹೋಗ್ತಾ ಇದ್ದೇವೆ. ಸೊ ಈ ಅಪ್ರೋಚೇ ಬದಲಾಗಬೇಕು ಅಂತ ನಮ್ಮ ಅಡ್ಮಿರಲ್ ಅವರು ಹೇಳಿದ್ದಾರೆ. ಸೊ ಈಗ ಚೀನಾ ಕಡೆ ಬರೋಣ. ಈ ಚೀನಾ ಹೇಗೆ ಇಷ್ಟೊಂದು ಮುಂದುವರಿಯಿತು? ಸೊ ನೋಡಿ ಗೆಳೆಯರೆ, ಆರಂಭದಲ್ಲಿ ಅವರಿಗೆ ಸೋವಿಯತ್ ಯೂನಿಯನ್ನ ಅಂದ್ರೆ ರಷ್ಯಾ ಸಹಾಯ ಮಾಡಿತ್ತು. ಯಾವಾಗ ಸಹಾಯ ನಿಂತಿತೋ ಆಗ ಚೀನಾ ಸುಮ್ಮನೆ ಕೂಡ್ಲಿಲ್ಲ. ಸಿಕ್ಕಿದ ಬ್ಲೂ ಪ್ರಿಂಟ್ ಮತ್ತು ಲೈಸೆನ್ಸ್ ಅನ್ನು ಇಟ್ಕೊಂಡು ಸೋವಿಯತ್ ವೆಪನ್ಗಳ ಕಾಪಿ ಮಾಡುವುದಕ್ಕೆ ಶುರು ಮಾಡಿತ್ತು. ಹೀಗೆ ಮಾಡುವುದಕ್ಕೆ ಅವರಿಗೆ ನಾಚಿಕೆನೂ ಕೂಡ ಆಗ್ಲಿಲ್ಲ.
ಆರಂಭದಲ್ಲಿ ಕಳಪೆ ಗುಣಮಟ್ಟದ ವಸ್ತುಗಳನ್ನು ಮಾಡಿದ್ರು, ಆದರೆ ಅವರು ಮಾಡುತ್ತಲೇ ಇದ್ರು. ಆ ತಪ್ಪುಗಳಿಂದ ಕಲಿತೆ ಈಗ ರಷ್ಯಾಗಿಂತಲೂ ಮುಂದೆ ಹೋಗಿದ್ದಾರೆ. ಇವತ್ತು ಅವರು ಅಮೆರಿಕಾಗೂ ಕೂಡ ಚಾಲೆಂಜ್ ಹಾಕುವ ಮಟ್ಟಕ್ಕೆ ಬೆಳೆದಿದ್ದಾರೆ. ಗೆಳೆಯರೇ, ಇಲ್ಲಿ ಜೆಟ್ ಇಂಜಿನ ವಿಷಯವನ್ನೇ ತೆಗೆದುಕೊಳ್ಳಿ. ಚೀನಾ ದಶಕಗಳಿಂದ ಜೆಟ್ ಇಂಜಿನ್ ಮಾಡುವುದಕ್ಕಾಗಿ ಒದ್ದಾಡ್ತಾ ಇದೆ. ಆದರೆ ನಮ್ಮ ಹಾಗೆ ಅವರು ಕಾವೇರಿ ಇಂಜಿನ್ ತರಹ ಪ್ರಾಜೆಕ್ಟ್ ಅನ್ನ ಕೈ ಬಿಡಲಿಲ್ಲ. ಅವರು ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಎಂಬತ್ತಾರರಿಂದ ಡಬ್ಲ್ಯೂ ಎಸ್ ಟೆನ್ ಇಂಜಿನ್ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಇದು French American C F M fifty six engine ನ ಕಾಪಿ. ಅವರು ಅದರ ದೋಷಪೂರಿತ ವರ್ಷನ್ ಕೂಡ ಮಾಡಿದ್ರು, ಆದ್ರೂ ಬಿಡ್ಲಿಲ್ಲ. ಸೊ ಇವತ್ತು ಆ W S ten engine China air force ನ ಬೆನ್ನೆಲುಬಾಗಿದೆ. ಅವರ ಜೆ ಟೆನ್ ಫ್ಲಾಂಕರ್ ಮತ್ತು ಫಿಫ್ತ್ ಜನರೇಷನ್ ನ ಫೈಟರ್ಗಳಲ್ಲೂ ಇದೇ ಎಂಜಿನ್ ನ ಅಡ್ವಾನ್ಸ್ಡ್ ವರ್ಷನ್ ಬಳಸ್ತಾ ಇದ್ದಾರೆ. ನಾವು ಕೂಡ ಎಷ್ಟು ಎಂಜಿನ್ ನ ಲೈಸೆನ್ಸ್ ಪ್ರೊಡಕ್ಷನ್ ಮಾಡಿದೆವು, ಆದ್ರೆ ಕಲಿಯಲಿಲ್ಲ. ನಮ್ಮ ಕಾವೇರಿ ಇಂಜಿನ್ ಪ್ರೋಗ್ರಾಮ್ ಚೆನ್ನಾಗಿತ್ತು, ಆದ್ರೆ ನಾವು ಅದಕ್ಕೆ ಬೇಕಾದ ಫೋಕಸ್ ಅನ್ನ ಕೊಡ್ಲಿಲ್ಲ. ನಮ್ಮ ಹತ್ತಿರ ವಿದೇಶಿ ಎಂಜಿನ್ ಕೊಳ್ಳುವ ಆಪ್ಷನ್ ಇತ್ತು, ಹಾಗಾಗಿ ನಾವು ಸ್ವಂತದ್ದು ಮಾಡುವುದಕ್ಕೆ ತಲೆ ಕೆಡಿಸಿಕೊಳ್ಳಲಿಲ್ಲ. ಆದರೆ ಚೀನಾಗೆ ಯಾರು ಕೊಡ್ತಾ ಇರಲಿಲ್ಲ, ಹಾಗಾಗಿ ನಾವೇ ಮಾಡಬೇಕು ಅಂತ ಅವರಿಗೆ ಹಠ ಇತ್ತು. ಜೊತೆಗೆ ನಮ್ಮ ಪಿ ಎಸ್ ಯೂಸ್ಗಳಿಗೆ ಸರ್ಕಾರದ ಬೆಂಬಲ ಇದ್ರಿಂದ ಅವು ಬದುಕುಳಿದಿವೆ. ಅದೇ ಪ್ರೈವೇಟ್ ಕಂಪ್ನಿ ಆಗಿದ್ರೆ ಇವರ ಟ್ರ್ಯಾಕ್ ರೆಕಾರ್ಡ್ಗೆ ಯಾವಾಗಲೂ ಮುಚ್ಚಿ ಹೋಗ್ತಾ ಇದ್ದವು. ಇದರ ನಷ್ಟ ದೇಶಕ್ಕೆ ಆಗಿದೆ. ಆದರೆ ಗೆಳೆಯರೆ, ಈಗ ಪರಿಸ್ಥಿತಿ ಬದಲಾಗ್ತಾ ಇದೆ. ಸರ್ಕಾರ ಆರ್ ಆ್ಯಂಡ್ ಡಿ ಮೇಲೆ ಹಣ ಹಾಕ್ತಾ ಇದೆ, ಡಿ ಆರ್ ಡಿ ಒ ಕೂಡ ರಿಸಲ್ಟ್ ಅನ್ನ ಕೊಡ್ತಾ ಇದೆ. ಹಾಗೆಯೇ ನಾವು ಈ ಚೀನಾದ ಇನ್ನೊಂದು ಅಪ್ರೋಚ್ ಅನ್ನ ಗಮನಿಸಲೇಬೇಕು. ಅವರು ರೈಟ್ ಆರ್ ರಾಂಗ್ ಬಗ್ಗೆ ಯೋಚಿಸಲಿಲ್ಲ. ಅವರ ಗುರಿ ಒಂದೇ, ತಂತ್ರಜ್ಞಾನ ಬೇಕು. ಅದಕ್ಕಾಗಿ ಅವರು ಬ್ಲೂ ಪ್ರಿಂಟ್ ಅನ್ನು ಕದ್ದರು, ಬೇಹುಗಾರಿಕೆ ನಡೆಸಿದ್ರು. ವಿದೇಶದಲ್ಲಿ ಕೆಲಸ ಮಾಡುತ್ತಿದ್ದ ಚೀನಿ ವಿಜ್ಞಾನಿಗಳಿಗೆ ಹೆಚ್ಚು ಹಣ ಕೊಟ್ಟು ವಾಪಸ್ ಕರೆಸಿಕೊಂಡ್ರು, ಲೈಸೆನ್ಸ್ ಅಗ್ರಿಮೆಂಟ್ ಮುರಿದ್ರು, ಅವರಿಗೆ ಬೇಕಾದ್ದನ್ನ ಅವರು ಪಡೆದ್ರು. ನಾವು ಇದರಲ್ಲಿ ಎಲ್ಲವನ್ನ ಮಾಡುವುದಕ್ಕೆ ಆಗಲ್ಲ, ಆದರೆ ಕೆಲವನ್ನಾದರೂ ಕಲಿಯಬಹುದು. ಉದಾಹರಣೆಗೆ ವಿದೇಶದಲ್ಲಿರುವ ಭಾರತೀಯ ವಿಜ್ಞಾನಿಗಳನ್ನು ಆಕರ್ಷಕ ಪ್ಯಾಕೇಜ್ ಕೊಟ್ಟು ವಾಪಸ್ ಕರೆಸುವುದು, ಲೈಸೆನ್ಸ್ ಇರುವ ವಸ್ತುಗಳ ಪರ್ಯಾಯಗಳನ್ನ ಹುಡುಕುವುದು ಮತ್ತು ಒಂದು ಪ್ರಾಜೆಕ್ಟ್ ಕೈಗೆತ್ತಿಕೊಂಡ್ರೆ ಅದು ಮುಗಿಯುವವರೆಗೂ ಬಿಡದಿರುವುದು. ಸೊ ಒಟ್ಟಾರೆಯಾಗಿ ಹೇಳುವುದಾದ್ರೆ ಗೆಳೆಯರೇ, ನಾವು ಏರೋಸ್ಪೇಸ್ ಪವರ್ ಹೌಸ್ ಆಗ್ಬೇಕಾದ್ರೆ ಕೇವಲ ಕಾಗದದ ಮೇಲೆ ಇದ್ದರೆ ಸಾಲದು. Research and development R and D ಮೇಲೆ ನಾವು ಗಂಭೀರವಾಗಿ ಹಣ ಹೂಡಿಕೆ ಮಾಡಬೇಕು ಮತ್ತು ಬಲವಾದ ಇಚ್ಛಾಶಕ್ತಿಯನ್ನ ತೋರಿಸಬೇಕು. ಸೊ ಆಗ ಮಾತ್ರ ನಾವು ಸ್ವಾವಲಂಬಿ ಆಗುವುದಕ್ಕೆ ಸಾಧ್ಯ. ಅದೃಷ್ಟವಶಾತ್ ಬದಲಾವಣೆಗಳು ಈಗ ಕಾಣಿಸುತ್ತಿವೆ, ಆದರೆ ಇನ್ನೂ ವೇಗವಾಗಿ ಸಾಗಬೇಕಿದೆ. ಗೆಳೆಯರೇ, ನಿಮ್ಗೇನ್ ಅನ್ಸತ್ತೆ? ನಾವು ಚೀನಾದ ಈ ಹಠದ ಸ್ವಭಾವದಿಂದ ಕಲಿಯಬೇಕಾ? ಕಮೆಂಟ್ ಮಾಡುವುದರ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.